ಅಣ್ಣ ಮುಂದೆ ಬನ್ನಿ.
ಮುಂದೆ ಬಂದಣ್ಣ.
ಮಾತಾಡ್ತೀರಾ ತಾನೇ?
ಹಾಂ ಹೌದು ಸರ್. ಜಾಸ್ತಿ ಹೊತ್ತು ಮಾತಾಡ್ಬೇಕಾ ಅಣ್ಣ? ಜಾಸ್ತಿ ಹೊತ್ತು
ಇಲ್ಲ ಇಲ್ಲ ಇಲ್ಲ, ಎರಡು ನಿಮಿಷ ಅಷ್ಟೇ.
Light, camera rolling,
ನೀವು ಕೇಳಿದ್ದು ನಾನು ಹೇಳ್ತೀನಿ.
ಸೊ ಎಲ್ಲಿ ಕತ್ಲಿದೆಯೋ ಅಲ್ಲಿ ಎಚ್ಚರದ ಕಣ್ಣು, ಎಲ್ಲಿ ಕ್ರಿಮಿನಲ್ಸ್ ಇರೋದಾರೋ ಅಲ್ಲೇ ನಮ್ಮ ಕ್ಯಾಮ್ರಾ. ಈ ದಿನದ ಕುತೂಹಲ ಎದುರಿಸೋರು ಯಾರು, ಯಾರ ಹೆಸರಲ್ಲಿದೆ ಇಂದಿನ ವಾರೆಂಟ್ ನೋಡೋಣ. ಮತ್ತೆ ನಮ್ಮ ಅಣ್ಣ ಇದ್ದಾರ ಹತ್ರ ಮಾತಾಡೋಣ. ನಮ್ಮ ಅಣ್ಣ ಅಲ್ಲ ಇವರು, ಎಲ್ಲ ರೋಡಲ್ಲಿ ಹೋಗ್ತಾ ಇರೋವಾಗ ಸಿಕ್ಕಿದ್ರು.
ಹೌದು ಸರ್,
Kantara ಬಗ್ಗೆ ಹೇಳ್ತಾರೆ, Kantara ಮೂವಿ ಹೇಗಿದೆ ಅಂತ. ಸರ್, Kantara ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಈಗ ನೋಡಿ, Kantara ಹೆಂಗೆ ಇರಲಿ ಅದ್ರ ಬಗ್ಗೆ ಒಳ್ಳೆ ರಿವ್ಯೂ ಕೊಡ್ಬೇಕು. ಯಾಕಂದರೆ ಕನ್ನಡ ಸಿನಿಮಾ ಕನ್ನಡ ಸಿನಿಮಾ ಬೆಳಿಬೇಕಂದ್ರೆ ನಾವೆಲ್ಲ ಚೆನ್ನಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು ಅಲ್ವಾ? ಸೊ ಕನ್ನ Kantara ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್ ನಾನು
Kantara ಅಂತ ಸಾಮಾನ್ಯವಾದ ಮೂವಿ ಅಲ್ಲ. ಕೆ ಜಿ ಎಫ್ ಅಂತ ಮೂವಿ ಕನ್ನಡದಲ್ಲಿ ಬಂದಿದೆ, Kantara ಅಂತ ಮೂವಿ ಕನ್ನಡದಲ್ಲಿ ಬಂದಿದೆ. ಆ ಮೂವಿಗೋಸ್ಕರ ನಾವು ಕನ್ನಡಿಗರು ಏನು ಬೇಕಾದರೂ ಮಾಡಬಲ್ಲೆ ಅನ್ನೋದಕ್ಕೆ ಉದಾಹರಣೆ ಒಂದು ಕೆ ಜಿ ಎಫ್, ಒಂದು Kantara. ನಮಸ್ಕಾರ. ಆಮೇಲೆ Kantara ಒಂದು ಕನ್ನಡದವಾದ ಸಿನಿಮಾ ಆಗಿರೋದ್ರಿಂದ ನೀವು ಅದಕ್ಕೆ ಏನು ಹೇಳಬಲ್ಲೆ?
ಸರ್ Kantara
ನೋಡಿ, ಆ್ಯಕ್ಚುಲಿ ಏನು ಹೇಳ್ಬೇಕಂದ್ರೆ Kantara ಮೂವಿ ತುಂಬ ಬಜೆಟ್ ಮಾಡಿದೆ. Kantara ಒನ್ನು ಮಾಡಿದೆ, Kantara ಟೂನು ಮಾಡ್ತಿದೆ. ಸೊ Kantara ಚಾಪ್ಟರ್ ಒನ್ನು ಟೂ ಬರುತ್ತೆ, ಚಾಪ್ಟರ್ ಒನ್ನು ಕೂಡ ಮಾಡ್ತಾ ಇದೆ. ಏಳ್ನೂರು ಕೋಟಿ ಎಂಟುನೂರು ಕೋಟಿ ಗಡಿ ದಾಟಿ ದಾಟಿರೋದ್ರಿಂದ ನಾವು ನಮ್ಮ ಅಣ್ಣ ಹತ್ರ ಕೇಳ್ತೀರಿ, ಏಳ್ನೂರು ಎಂಟುನೂರು ಗಡಿ ದಾಟಿ ದಾಟಿದೆ.
ಹೌದು ಸರ್,
ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮಗೆ ಖುಷಿ ಆಗುತ್ತೆ ಸರ್.
ನೋಡಿ, ಯಾವತ್ತೂ ಅಷ್ಟೇ ಅಣ್ಣ ಹೇಳೋಕ್ಕೆ ಸ್ವಲ್ಪ ಹೆದರ್ತವ್ರೆ, ಆದರೂ ನಮ್ಗೆ ಸಂತೋಷ ಆಗುತ್ತೆ. ನಾವು ಕ್ಯಾಮ್ರಾಮನ್ ತರಲೆಯಿಂದ ಈ ಕಡೆ ಬಂದಿದ್ದೀರಿ, ಚೆಕ್ ಮಾಡ್ತಾ ಇದ್ದೀರಿ, ನೋಡೋಣ ಹೇಗೆ ಒಂದು ರಿವ್ಯೂ ಕೊಡ್ತಾರೆ. ಕ್ಯಾಮ್ರಾ ಕ್ಯಾಮ್ರಾ ನೋಡಿ ಕ್ಯಾಮ್ರಾ ನೋಡಿ ಮಾತಾಡಿ.
ಹೌದು, ಹಾಂ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಸರ್.
ಸೊ ಮತ್ತೆ ಈಗ ರಿಷಬ್ ಶೆಟ್ಟಿ ಅವರ ಆ್ಯಕ್ಟಿಂಗ್ ಹೇಗಿದೆ ನೋಡಿ.
ಸೂಪರ್ ಆಗಿದೆ ಸರ್.
ಇನ್ನೊಂದು, ರಿಷಬ್ ಶೆಟ್ಟಿ ಅವರ ಆ್ಯಕ್ಟಿಂಗ್ ಬಗ್ಗೆ ಏನು ಮಾತಾಡೋಂಗಿಲ್ಲ, ಡೈರೆಕ್ಷನ್ ಬಗ್ಗೆ ಮಾತಾಡೋ ಹಾಗಿಲ್ಲ. ಈಗ ನೆಕ್ಸ್ಟು ಮಾರ್ಕ್ ಸಿನಿಮಾ ಬರುತ್ತೆ ನೆಕ್ಸ್ಟ್ ತಿಂಗಳು ಡಿಸೆಂಬರಲ್ಲಿ. ಮಾರ್ಕ್ ಸಿನಿಮಾ ಮತ್ತು ಡೆವಿಲ್ ಸಿನಿಮಾ, ಈ ಸಿನಿಮಾದ ಬಗ್ಗೆ, ಈ ಕನ್ನಡದ ಬಗ್ಗೆ ನೀವು ಏನು ಹೇಳ್ತೀರಾ?
ಹಾಂ,
ಈಗ ಇರಿ ಇರಿ ಈಗ ಅಣ್ಣ ಮಾರ್ಕ್ ಬಗ್ಗೆ ಹೇಳ್ತಾರೆ.
ಕನ್ನಡದ ಬಗ್ಗೆ ಭಾರಿ ಹೆಮ್ಮೆ ಸರ್.
ಮಾರ್ಕ್ ಕಿಚ್ಚ ಸುದೀಪ್ ಅವ್ರ ಮೂವಿ, ಯಾರ್ಯಾರು ಕಿಚ್ಚ ಅಭಿಮಾನಿಗಳು ನೋಡ್ತಾ ಇದ್ದಾರೆ ಅವರು ಜೈ ಕಿಚ್ಚ ಅಂತ ಹೇಳಬೇಕು.
ಜೈ ಕಿಚ್ಚ,
ಇರಿ ಇರಿ ಅಣ್ಣ, ಜೈ ಕಿಚ್ಚ ಅಂತ ಹೇಳಬೇಕು. ಸರ್, ಕಿಚ್ಚ ಅವ್ರ ಬಗ್ಗೆ ನಿಮ್ಮ ಅಭಿ ಅಭಿಪ್ರಾಯ?
ಜೈ ಜೈ ಕಿಚ್ಚ ಸುದೀಪ್.
ಈಗ ನೋಡಿ, ಇನ್ನೊಂದು, ಈಗ ಡೆವಿಲ್ ಬಗ್ಗೆ ಅಣ್ಣ ಮಾತಾಡ್ತಾರೆ. ಡೆ ಡೆವಿಲ್ ನಮ್ಮ ದರ್ಶನ್ ಅವರು, ಡಿ ಬಾಸ್ ದರ್ಶನ್ ಅವ್ರ ಸಿನಿಮಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ ಹಾಂ ಸೂಪರ್ ಆಗಿದೆ ಸರ್.
ನೋಡಿ, ಸೂಪರ್ ಆಗಿದೆ ಅಂತ ಹೇಳ್ತಾವ್ರೆ. ಜಾಸ್ತಿ ಮಾತಾಡ್ತಾ ಇಲ್ಲ, ಇವ್ರಿಗೆ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಇವ್ರು ಜಾಸ್ತಿ ಮಾತಾಡ್ತಾ ಇಲ್ಲ ಅಂತ ಅನ್ಸುತ್ತೆ.
ಸರಿ sir, okay sir.
Okay sir, Cameraman Tarle news ಚಾನಲಿಂದ ಸ ದರ್ಶನ್ ಅವ್ರಿಗೆ.
ಜೈ ಸುದೀಪ್ ಸರ್ಗೆ, ಜೈ ದರ್ಶನ್ ಅವ್ರಿಗೆ.
ಓಕೆ, ಕ್ಯಾಮ್ರಾಮನ್ ತರ್ಲೆಯಿಂದ news channel, bye.
Okay sir,
ತುಂಬ ಚೆನ್ನಾಗಿ ಮಾತಾಡಿದ್ರಿ ಸರ್, ಖುಷಿ ಆಯಿತು.
ಆಯಿತು sir.
ತುಂಬ ತುಂಬ ಚೆನ್ನಾಗಿ ಮಾತಾಡಿದ್ರಿ.
Thank you sir, thank you sir.
ತುಂಬ ಎಷ್ಟು ಉದ್ದ ಉದ್ದ ನೀವು ಎಳ್ದಿದ್ದೀರಾ, ಅದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್.
ನೀವು ದರ್ಶನ್ ಬಗ್ಗೆ ಹೇಳಿದಿರಾ, Kantara ಬಗ್ಗೆ ಹೇಳಿದಿರಾ, ಕೆ ಜಿ ಎಫ್ ಬಗ್ಗೆ ಹೇಳಿದಿರಾ, ಇಷ್ಟು ದೊಡ್ಡ ಇಲ್ಲ ಲೈನ್ ಇಷ್ಟು ದೊಡ್ಡದು ಎಳ್ದಿದ್ದೀರಾ, ತುಂಬ ಚೆನ್ನಾಗಿ ಮಾತಾಡಿದಿರಾ ಸರ್.
ಹಾಂ, ಜೈ ದರ್ಶನ್. ಹೌದು ಸರ್, ಚಿಕ್ಕದಾಗಾದ್ರೂ ಉದ್ದ ಕೇಳ್ತಿದ್ದೀನಿ ಸರ್.
ಅಲ್ಲ, ಆ್ಯಕ್ಚುಲಿ ಇದು ನ್ಯೂಸ್ ಚಾನಲ್ ಅಲ್ಲ,
ಹಾಂ ಹಾಂ ಬಕ್ರ ಮಾಡೋದು
ಹೌದು, ನಮ್ಮ ಬಕ್ರಾ ಚಾನಲ್ ಇದು.
ಬಕ್ರ ಚಾನಲ್ ಇರಲಿ ಬಿಡಿ ಸರ್.
ತರಲೆ ನನ್ನ ಮಕ್ಕಳು ಅಂತ. ಸಾರಿ ಅಣ್ಣ, ಆಯಿತು.
ನಿಮ್ಗೆ ಹೇಳ್ತಿದ್ದೆ ಗೊತ್ತಾಯ್ತು.
ಒಂದು ಹಾಯ್ ಮಾಡಿ ಅಣ್ಣ, ಬನ್ನಿ. ಹಾಂ, ಲುಂಗಿಲ್ಲ ಹಾಯ್ ಮಾಡಿ
ಬಾಯ್
ಅಣ್ಣ.
ಅಣ್ಣ,
ತರಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಬಾಯ್. ಹಾಯ್
ತರಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ
ಹಾಯ್ ಹಾಯ್ ಹಾಯ್
ಅಣ್ಣ. ನಾನು ನಾನು ಹೇಳ್ದಂಗೆ ಹೇಳಿ, ತರಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಅಣ್ಣ. ಹಾಂ.
ಅದು ಬಿಡಿ, ಬನ್ನಿ ಅಲ್ಲಿ ಅರ್ಜೆಂಟ್.
ಹಾಂ, Kantara ಸಾವಿರ ಕೋಟಿ ಮಾಡುತ್ತಾ, ಆ ಒಂದು ಸಾವಿರ ಕೋಟಿ ಮಾಡೋದ್ರಲ್ಲಿ ನಿಮ್ಗೇನು ಪ್ರಾಫಿಟ್ ಇದೆ ಅಂತ ಏನಾದರೂ ಹೇಳಬಲ್ಲೆ? ಅಕಸ್ಮಾತ್ ನಿಮ್ಗೇನಾದರೂ ಅದು ಸಾವಿರ ಕೋಟಿ ಪ್ರಾಫಿಟ್ ಮಾಡಿದರೆ ನಿಮಗೆ ಡೈರೆಕ್ಟ್ರ್ ಎಷ್ಟು ಕೊಡ್ತಾರೆ, ಮತ್ತು ಹೊಂಬಾಳೆ ಸಿನಿಮಾದವರು ನಿಮ್ಗೆ ಎಷ್ಟು ಕೊಡ್ತಾರೆ ಪ್ರೊಡಕ್ಷನ್ ಅವರು ಅಂತ ನಾವು ನಿಮ್ಮ ಹತ್ರ ಕೇಳಕ್ಕೆ ಬಂದಿದ್ರಿ. ಆದರೂ ಅವರು ಎಷ್ಟೇ ಕೊಡಲಿ ಎಷ್ಟೇ ಬಿಡಲಿ ಅದ್ರ ಬಗ್ಗೆ ಮಾತಿಲ್ಲ. ಕನ್ನಡಕ್ಕೆ ಒಂದು ಒಳ್ಳೆ ಮೂವಿ, ಅದ್ಭುತವಾದ Kantara ಮೂವಿ ಬಂದಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಆ ಮೂವಿ ಯಾವುದೇ ಬರಲಿ ಏನೇ ಆಗಿರಲಿ ಕನ್ನಡದಲ್ಲಿ ಬಂದಿದೆ ಅನ್ನೋದು ಖುಷಿಯಾಗಿದೆ ನಮಗೆ. ಆ ಖುಷಿಯಾಗಿರೋದ್ರಿಂದ ನಾವು ನಮ್ಮ ತರಲೆ ನ್ಯೂಸ್ ಅವ್ರು ಬಂದಿದ್ದೀರಿ. ಈ ಒಂದು Kantara ಮೂವಿ ಸಾವಿರ ಅಲ್ಲ ಒಂದೂವರೆ ಸಾವಿರ ಕೋಟಿ ಗಳಿ ದಾಟಬೇಕು ಅಂತ ನೀವು ಕೇಳ್ಕೊತೀರಾ?
ಹಾಂ,
ಅಟ್ಲೀಸ್ಟ್ ಏನಾದರೂ ಗಡಿ ದಾಟಿದ್ರೇನೋ ಅದು ಅವರು ಎಷ್ಟು ಮಾತ್ರ ಆ ಪ್ರೊಡ್ಯೂಸರ್ ಅವರು ಆ ದೇವಸ್ಥಾನಗಳನ್ನ ಕಟ್ಟುತ್ತಾರೆ ಕಟ್ಟಿಸ್ತಾರೆ ಅಂತ, ಮತ್ತು ಎಷ್ಟು ದೇವಸ್ಥಾನಗಳಿಗೆ ಅವರು ಅನುದಾನವನ್ನು ಕೊಡ್ತಾರೆ ಅಂತ ನಾವು ಇವತ್ತು ನಮ್ಮ ಕನ್ನಡದ ಪಬ್ಲಿಕ್ಕು ಅಂದರೆ ನಮ್ಮ ಮೂವಿ ನೋಡಿ ನೋಡಿರೋಂಥ ಒಬ್ಬ ಅಭಿಮಾನಿ ಅವರು ಹೇಗೆ ಅದ್ರ ಬಗ್ಗೆ ತಿಳಿಸ್ತಾರೆ ಅನ್ನೋದನ್ನ ಕೇಳೋಣ. ಸರ್, ಅವರು ಏನಾದರೂ ಹೆಲ್ಪ್ ಮಾಡ್ತಾರಾ ದೇವಸ್ಥಾನಗಳಿಗೆ? ಯಾಕಂದರೆ ಸಾವಿರ ಕೋಟಿ ಅಂದರೆ ಸುಮ್ಮನೆ ಅಲ್ಲ, ಅಟ್ಲೀಸ್ಟ್ ಒಂದು ಐದೈದು ಕೋಟಿ ಒಂದೊಂದು ದೇವಸ್ಥಾನಗೂ ಕೊಟ್ಟರೆ ಎಷ್ಟೋ ದೇವಸ್ಥಾನಗಳು ಅಭಿವೃದ್ಧಿ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅಟ್ಲೀಸ್ಟ್ ಅವ್ರು ಏನಾದರೂ ಅಕಸ್ಮಾತ್ ಅವರು ಸಾವಿರ ಎರಡು ಸಾವಿರ ಕೋಟಿ ದಾಟಿದ್ರು ಅವ್ರು ದುಡ್ಡು ಕೊಡ್ತಾರಾ ಇಲ್ಲ ಅನ್ನೋದು ನಿಮಗೆ ಹೇಗೆ ಅನಿಸುತ್ತೆ? ಕೊಡ್ತಾರಾ?
ಕೊಡ್ತಾರೆ.
ಕೊಡಬೇಕು, ಕೊಡಲೇಬೇಕು. ಯಾಕಂದರೆ ನೆಕ್ಸ್ಟು ಡೆವಿಲ್ ಬರುತ್ತೆ, ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಯಾವುದು ಬರುತ್ತೆ, ನಾ ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾ ಬರುತ್ತೆ. ಅದೆಲ್ಲ ಕನ್ನಡಕ್ಕೆ ಅದ್ಭುತವಾದ ಒಂದು ಬ್ರೇಕ್ ಕೊಡುತ್ತೆ. ಕೆ ಜಿ ಎಫ್ ಅಂತ ಮೂವಿ ಬಂದಿದೆ. ನೀವು ಕೆ ಜಿ ಎಫ್ ಮೂವಿ ನೋಡಿದ್ರಲ್ಲ, ಕೆ ಜಿ ಎಫ್ ಮೂವಿ ಹೇಗಿದೆ, ಅದ್ರ ಬಗ್ಗೆ ಅಭಿಪ್ರಾಯ ಏನು ಸರ್? ನೋಡಿ, ಎಷ್ಟೇ ಏನೇ ಇರಲಿ ಆದರೆ ಕನ್ನಡದ ಮೂವಿ ನೋಡಲೇಬೇಕು. ಅಣ್ಣ ನೋಡಿದ್ದಾರೆ, ಕೆ ಜಿ ಎಫ್ ಬಗ್ಗೆ ಹೇಳಿದ್ದಾರೆ. ಹಾಗೂ ಕೆ ಜಿ ಎಫ್ ಬಗ್ಗೆ ಹೇಳಿ ತುಂಬ ರಿವ್ಯೂ ಕೊಟ್ಟಿರೋ ಅಂತ ನಮ್ಮ ಅಣ್ಣ ಇಷ್ಟು ಶುದ್ಧ ಹೇಳ್ದವ್ರೆ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸರ್, ಇವಾಗ ಮಾರ್ಕ್ ಸಿನಿಮಾ ನೋಡಿದ್ರಲ್ಲ, ಕಿ ಟ್ರೇಲರ್ ನೋಡಿದ್ರಲ್ಲ, ಟೀಸರ್ ಟ್ರೇಲರ್ ಬಂದಿಲ್ಲ, ಟೀಸರ್ ಬಿಟ್ಟಿದ್ದಾರೆ, ಸಾಂಗ್ಸ್ಗಳೆಲ್ಲ ಬಿಟ್ಟಿದ್ದಾರೆ.
ಹಾಂ,
ಮೂವಿ ಅದನ್ನು ಎಷ್ಟು ಕೋಟಿ ಮಾಡ್ಬೋದು ನೋಡಿ, ಎಷ್ಟು ನೋಡಿ ಎಷ್ಟು ಕೋಟಿ ಮಾಡಿದ್ರು ಕನ್ನಡದ ಬಗ್ಗೆ ಒಳ್ಳೆ ಮೂವಿ ಅಂತ ಹೇಳಿದ್ದಾರೆ.
ಮೂವಿ ಮೂವಿ
D boss ಅವ್ರ ಸಿನಿಮಾ ಹೇಗೆ ಅನಿಸುತ್ತೆ ಸರ್ ನಿಮಗೆ? ನೋಡಿ, ಡಿ ಬಾಸ್ ಸಿನಿಮಾ ಹೇಗೆ ಇರಲಿ, ಅವ್ರಿಗೆ ಅವ್ರಿಗೆ ಆದ ಒಂದು ಫ್ಯಾನ್ ಬೇಸ್ ಇದ್ದಾರೆ, ಕಿಚ್ಚ ಸುದೀಪ್ಗೆ ಆದ ಒಂದು ಫ್ಯಾನ್ ಬೇಸ್ ಇದ್ದಾರೆ, ಹಾಗೆ ಉಪೇಂದ್ರ ಅವ್ರಿಗೆ, ಶಿವಣ್ಣ ಅವ್ರಿಗೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಿಕ್ಕಾಪಟ್ಟೆ ಇದ್ದಾರೆ. ಇದು ನೀವು ಯಾರ ಅಭಿಮಾನಿ ಸರ್? ನೋಡಿ, ಇವ್ರು ಯಾರ ಅಭಿಮಾನಿ ಇಲ್ಲ ಅಂತ ಇವ್ರು ಏನು ಹೇಳ್ತಾ ಇಲ್ಲ, ತುಂಬ ನರ್ವಸ್ ಆಗಿದ್ದಾರೆ ಅನಿಸುತ್ತೆ. ಆದ್ರೂ ನಮ್ಮ ಎಲ್ಲ ಒಂದು Kantara ಎಲ್ಲದಕ್ಕೆ ಇಷ್ಟಿಷ್ಟು ಉದ್ದ ಲೈನ್ ಎಳ್ದವ್ರೆ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಕ್ಯಾಮ್ರಾಮನ್ ಸುದೀಪ್ ಜೊತೆ, ಅಲ್ಲಲ್ಲ ಕ್ಯಾಮ್ರಾಮನ್ ಅಲ್ಲ, ನಾವು ಸುದೀಪು, ಕ್ಯಾಮ್ರಾಮನ್ ತರ್ಲೆನ ಜೊತೆ, ತರ್ಲೆ ನ್ಯೂಸ್ ಅಂಬರೀಷ್ ಅವರಾ?
ಆಮ್ರಿ
ಅಂಬರೀಷ್ ಅವರು, ನಿಮ್ಮ ಹೆಸರು ಅಂಬರೀಷಾ? ಎಲ್ಲಿಂದ ನೀವು? ಎಲ್ಲಿಂದ?
ನಾವು ಇಲ್ಲಿ ಗರೆಪಾಳ್ಯ.
ಓಕೆ ಓಕೆ ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಇಷ್ಟಿಷ್ಟು ಉದ್ದ ತುಂಬ ಚೆನ್ನಾಗಿ ಮಾತಾಡಿದ್ರಿ ಸರ್, ತುಂಬ ಖುಷಿ ಆಯಿತು, ತುಂಬ ಒಳ್ಳೇದಾಗಲಿ. ಸೊ ಈ ಒಂದು ಅಭಿಪ್ರಾಯ ನಮ್ಮ ಅಂಬರೀಷ್ ಅವ್ರದ್ದು. ಸಾಕಷ್ಟು ಸಿನಿಮಾಗಳನ್ನ ನೋಡಿದಾರಂತೆ, ಚಿಕ್ಕ ವಯಸ್ಸಿಂದನೂ ಇವರು Kantara ನೋಡ್ಕೊ ಬಂದಿದ್ದೀರಾ ಅಂತೆ. ನೀವು ಚಿಕ್ಕ ಚಿಕ್ಕ ವಯಸ್ಸಿಂದನೂ Kantara ನೋಡಿದ್ದೀರಾ ನೀವು?
ಚಿಕ್ಕ ವಯಸ್ಸಲ್ಲ, ಇವಾಗ ಅದು ಮೊನ್ನೆ ಅಲ್ಲ ತಾನೇ ಇದಾಗಿರೋದು.
ಓಕೆ ಓಕೆ, ಮೊನ್ನೆ ಬಂದಿದ್ದಂತೆ. ಚಿಕ್ಕ ವಯಸ್ಸಲ್ಲಿ ಪಾರ್ಟ್ ಒನ್ ಬಂದಿತ್ತಲ್ಲ, ಅದು ಇವರು ಎಷ್ಟು ಏಳನೇ ವರ್ಷದಲ್ಲಿರುವಾಗ ನೀವು ಆ ಸಿನಿಮಾ ನೋಡಿದ್ದು Kantara ಅಲ್ವಾ? ಹಾಂ ನೋಡಿ, ಹಾಂ ಸಾಕಷ್ಟು ರಿವ್ಯೂ ತುಂಬ ಚೆನ್ನಾಗಿದೆ. ಓಕೆ ಸರ್, ತುಂಬ ಧನ್ಯವಾದ. ನಾವು Kantara ಮೂವಿ ನೋಡಿದ್ದಾರೆ ಇವರು, Kantara ಮೂವಿ ನೋಡಿದ್ದಾರೆ. Kantara ಮೂವಿ ಹೇಗಿದೆ ಅಂತ ಕೇಳೋಣ. ಸರ್, Kantara ಮೂವಿ ಹೇಗಿದೆ? ಹೌದಾ? ಓಕೆ, ಎಷ್ಟು ಗಳಿ ದಾಟಿದೆ ಏನಾದರೂ ಗೊತ್ತಾ ನಿಮಗೆ? ಸಾವಿರ ಕೋಟಿ, ಎರಡು ಸಾವಿರ ಕೋಟಿ? ಓಕೆ ಓಕೆ, ಈಗ ಈ ಕಡೆ ಹಿಂಗೆ. ಹಾಂ, ಈಗ ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಮಾಡುತ್ತಂತೆ Kantara. Kantara ನೀವು ಎಷ್ಟು ಫ್ಯಾಮಿಲಿ ಜೊತೆ ನೋಡಿದ್ರ, ಫ್ರೆಂಡ್ಸ್ ಜೊತೆ ನೋಡಿದ್ರ? ಓಕೆ, ನೋಡಿ ಇವರು Kantara ಮೂವಿ ಚೆನ್ನಾಗಿದೆ ಅಂತ ಹೇಳ್ತವ್ರೆ. ಹಾಂ, Kantara ಮೂವಿ ಚೆನ್ನಾಗಿದೆಯಲ್ಲ? ಚೆನ್ನಾಗಿದೆ Kantara ಮೂವಿ ಅಲ್ವಾ? ಗಾಡಿಗಳು ಸಿಕ್ಕಾಪಟ್ಟೆ ಓಡ್ತಾ ಇರೋದ್ರಿಂದ ಹಲ್ಲು ಉಜ್ಜಲ್ಲ ಇವರು, ಹಲ್ಲು ಉಜ್ಜಲ್ಲ ಅಂತೆ. ಅದಕ್ಕೆ ನಾವು ಈ ಕಡೆ ಕ್ಯಾಮ್ರಾ ಈ ಕಡೆ ಇದೆ, ಬಂದ್ಬಿಡಿ. ಸಾಕಷ್ಟು ಮೂವಿಗಳು ನೋಡಿ ಕೊನೆಗೆ ಇನ್ನೇನು ದೇವ್ರ ಹತ್ರ ಮೇಲೆ ಹೋಗೋ ಹೋಗೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಇವರು. ತುಂಬ ಸಣ್ಣ ಇದ್ದಾರೆ ಅಲ್ವಾ? ಗಾಳಿ ಜೋರಾಗಿ ಬಂದರೆ ಹಾರ್ಕೊಂಡು ಅಲ್ಲಿ ಬೀಳೋ ಥರ ಇದ್ದಾರೆ. ಸರ್, Kantara ಈಗ ಸಾವಿರ ಕೋಟಿ, ಒಂದೂವರೆ ಸಾವಿರ ಕೋಟಿ ಮಾಡುತ್ತಾ? ಈಗ ನೋಡಿ, ಮಾಡಬೇಕು ಆದರೆ ಅದು ಹೇಗೆ ಮಾಡುತ್ತೆ ಅನ್ನೋದು ಒಂದು ಕುತೂಹಲ ಇರುತ್ತೆ ಜನಗಳಿಗೆ, ಸರಿನಾ? ಮೂವಿ ಡೈರೆಕ್ಷನ್ ಹೇಗಿದೆ ನೋಡಿ, ಡೈರೆಕ್ಷನ್ ಹೇಗೆ ಇರಲಿ, ಡೈರೆಕ್ಷನ್ ಹೇಗೆ ಇರಲಿ, ಡೈರೆಕ್ಷನ್ ಬಗ್ಗೆ ಏನು ಮಾತಾಡೋ ಹಾಗಿಲ್ಲ. ಹಾಂ, ಅದಕ್ಕೇನು ಮಾತಾಡೋ ಹಾಗಿಲ್ಲ. ಹಾಂ, ಅದಕ್ಕೆ ಬನ್ನಿ. ಎಲ್ಲೋಗ್ತಿದ್ರಾ? Kantara ಮೂವಿ ನೋಡಿದಿರಾ?
ಹಿಂದಿ ಹಿಂದಿ.
ಹಾಂ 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 ಬೆಂಗಳೂರು ಫುಲ್ಲು ಪೈಂಟ್ ಹೊಡೆದಿರ್ಲಿಲ್ಲ ಯಾರೂ.
ಹಿಂದಿ ಅದ ಕನ್ನಡ
ವಿಮಲ್ ವಿಮಲ್ ಬೆಂಗಳೂರು ಫುಲ್ಲು ಪೈಂಟ್ ಹೊಡೆದಿರ್ಲಿಲ್ಲ ಯಾರೂ. ನೀವು ಬಂದು ಪೈಂಟ್ ಹೊಡೆದ್ಬಿಟ್ರಿ ಎಲ್ಲ. ಇನ್ನು ವಿಧಾನಸೌಧ ಒಂದು ಬಾಕಿ ಇದೆ, ಅಲ್ಲೂ ಉಗಿದ್ಬಿಡ್ರಿ. ಹಾಂ, ಪೈಂಟ್ ಹೊಡೆದ್ಬಿಡ್ರಿ. ವಿಮಲ್ ಬೋಲೋ ಜುಬಾ, ಬೋಲೋ ಜುಬಾ.
नहीं आता.
Kantara ಮೂವಿ ನೋಡಿದ್ರಾ?
ಹಿಂದಿ.
Kantara ಮೂವಿ ನೋಡಿದ್ರಾ? Kantara ಮೂವಿ ನೋಡಿದ್ರಾ? Kantara ಮೂವಿ ನೋಡಿದ್ರಾ? Kantara ಮೂವಿ ನೋಡಿದ್ರಾ? Kantara ಮೂವಿ ಬಹಳಷ್ಟು ಜನ ನೋಡಿಲ್ಲ, ಯಾಕಂದ್ರೆ ಹಿಂದಿಯವರೇ ಇರೋದ್ರಿಂದ Kantara ಮೂವಿ ಹಿಂದಿಯಲ್ಲಿ ಬಿಟ್ಟಿದ್ರೆ ನೋಡಿರೋರು. ಕ್ಯಾಮ್ರಾಮ್ಯಾನ್ Tharlenanmaklu ಸುದೀಪ್ ಜೊತೆ. ಓಕೆ, ನೀವು ಸರ್ Kantara ನೋಡಿದಿರಾ? ಸರ್ Kantara ಎರಡು ಸಾವಿರ ಮಾಡುತ್ತಾ ಇಲ್ವಾ?
ಹ್ಞೂ ಸರ್, ಮಾಡ್ಬೋದು ಸರ್.
ಸೊ ಏನಾದರೂ ಮಾತಾಡಿ, ನಾವು ಅಷ್ಟೇ ಅಲ್ಲ, ನೀವು ಕನ್ನಡದ ಬಗ್ಗೆ ಏನಾದರೂ ಹೇಳಬೇಕು.
ಹಾಂ ಸರ್, ಮಾಡ್ಬೋದು.
ಸಿನಿಮಾ ಬರೀ ನೋಡಿ ಟೇಸ್ಟ್ ಮಾಡಿಕೊಂಡು ರುಚಿ ತಕ್ಕನಂಗೆ ಬಂದ್ಬಿಡೋದಲ್ಲ, ಅದ್ರ ಬಗ್ಗೆ ಏನಾದರೂ ಹೇಳಬೇಕು.
ಹಾಂ, ಮಾಡ್ಬೋದು ಸರ್, ಮಾಡ್ತದೆ ಸರ್.
ಸರ್ Kantara ಏನು ಇಷ್ಟ ಆಯಿತು ಜಾಸ್ತಿ, ಯಾವ ರೋಲ್ಗಳು ಇಷ್ಟ ಆಯಿತು ಹೇಳಿ. ಈಗ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ನಿಮಗೆ ಜಾಸ್ತಿ ಇಷ್ಟ ಆಗುವಂಥ ಕತೆ ಒಂದು ನಿಮಿಷ.
ಅದರಲ್ಲಿ ಫೈಟ್ ಅದರಲ್ಲಿ ಫೈಟ್ ರೂಪಾಯಿ ಬಾರ್.
ಅಕಸ್ಮಾತ್ ಇಷ್ಟ ಆದರೆ ಯಾವ ಕ್ಯಾರೆಕ್ಟರ್ ಇಷ್ಟ ನೋಡಿ?
ಅದರಲ್ಲಿ ಫೈಟ್
ತುಂಬಾ ಇಷ್ಟ ಆಗುವಂಥ ಸೀನ್ ಅಂದರೆ ಇವ್ರಿಗೆ ಹೀರೋಯಿನ್ ಎಂಟ್ರಿ ಕೊಡ್ತಾರಲ್ಲ ಅದೇ ಅಂತೆ.
ಹೀರೋಯಿನ್
ಹೀರೋಯಿನು ವಿಲನ್ ಆಗಿದ್ರು ಇವ್ರಿಗೆ ತುಂಬ ಇಷ್ಟ ಆಗಿದೆ ಅಂತೆ. ನೋಡಿ ಯಾವ ರೀತಿ ಇವರು ಇಷ್ಟಿಶುದ್ಧ ಎಳಿತಾರೆ. ಈಗ ಸರ್ Kantara Kantara ಒಂದು ಡೈರೆಕ್ಟರ್ಗಳು, ಆ ಡೈರೆಕ್ಟ್ರ್ ಯಾರು ಅಂತ ಹೇಳ್ಬಲ್ಲ ನೋಡಿ.
ರಿಷಬ್ ಶೆಟ್ಟಿ ಸರ್.
ಹರ್ಷದ್ ಶೆಟ್ಟಿ ಅಂತೆ. ಹರ್ಷದ್ ಶೆಟ್ಟಿ ಅಲ್ಲ, ರಿಷಬ್ ಶೆಟ್ಟಿ ಸರ್.
ಅದೇ ನಾನು ಹೇಳಿ ಸರ್, ರಿಷಬ್ ಶೆಟ್ಟಿ, ರಿಷಬ್ ಶೆಟ್ಟಿ
ಅಲ್ಲ, ನೀವು ಹರ್ಷದ್ ಶೆಟ್ಟಿ ಅಂದ್ರಿ, ನಾನು ಇದು ಯಾರು ಇದು ಹರ್ಷದ್ ಶೆಟ್ಟಿ ಯಾರು ಬಂದವರು ಅಂತ ನೋಡ್ತಾ ಇದ್ದೀನಿ. So sir thank you sir. Harshad Shetty ಅವರು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಅಣ್ಣ ಈ ಕಡೆ ಕ್ಯಾಮ್ರಾ ಕಡೆ ನೋಡ್ತಾ ಇಲ್ಲ, ಈ ಕಡೆ ತಿರುಗಿದ್ದಾರೆ. ಈ ಕಡೆ ತಿರುಗಿ ಅಣ್ಣ. ಅಣ್ಣ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಏನು ಚೆನ್ನಾಗೈತೆ ಅಣ್ಣ? ಜಾಸ್ತಿ ಏನು ಇಷ್ಟ ಆಯಿತು?
ಯಪ್ಪ,
ಜಾಸ್ತಿ ಏನು ಇಷ್ಟ ಆಗಿಲ್ಲ ಅಂತೆ, ಹೀರೋಯಿನೇ ಇಷ್ಟ ಆಯಿತು ಅಂತ ತುಂಬಾ ಹೇಳ್ತಾ ಇದ್ದಾರೆ. ತುಂಬ ಮೂವಿಯಲ್ಲಿ ಸೀನ್ಗಳು ಯಾವ್ದು ಇಷ್ಟ ಆಗಿದೆ ನೋಡಿ?
ಹೀರೋಯಿನ್ ಚೆನ್ನಾಗಿ
ಹೀರೋಯಿನ ನೋಡಿ, ಎಲ್ಲರೂ ಹೀರೋಯಿನ್ ಹೀರೋಯಿನ್ ಅಂತಾರೆ. ಜನಗಳಿಗೆ ಹೇಗೆ ನೋಡಿ ಟೇಸ್ಟ್ ಬರ್ತಾ ಇದೆ ಅಂದರೆ ಆ ಮೂವಿ ಬೇರೆ ಬೇರೆ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ.
ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ,
ಡೈರೆಕ್ಟ್ ಯಾರು?
ಪರವಾಗಿಲ್ಲ ನಮ್ಗೆ ಅದು.
ಅಣ್ಣ ಅಣ್ಣ ಆ ಡೈರೆಕ್ಟರ್ ಬಂದ್ಬಿಟ್ಟು ಹರ್ಷದ್ ಶೆಟ್ಟಿ,
sir, Rishab Shetty
ಇವ್ನ ಯಾವನ ಸೆಡೆ ನನ್ ಮಗ.
ಬಂದ್ಬಿಟ್ಟು ಹರ್ಷದ್ ಶೆಟ್ಟಿ.
sir no Harshad Shetty, Rishab Shetty. ನಾನು ಕನ್ನಡಿಗ, ನೀ ತಮಿಳವರ? ನಾನು ಕನ್ನಡಿಗ, ನಾನು Rishab Shetty. Fight master Arjun Raj, Arjun Raj fight master Arjun Raj, fight master Arjun Raj.
ಯಾರು ನೀವಾ? ಯಾರದು? ಅದಕ್ಕಾ?
ಹಾ ಅಲ್ವಾ ಮಾಡಿರೋದು?
ಓಕೆ ಓಕೆ ನೋಡಿ, ಆ ಡೈರೆಕ್ಟರ್ ಬಂದ್ಬಿಟ್ಟು ಹರ್ಷದ್ ಶೆಟ್ಟಿ ಅಂತವ್ರೆ.
ಹಾ, ಅಯ್ಯೋ, ಹರ್ಷದ್ ಶೆಟ್ಟಿ ಅನ್ಬಾರ್ದು
ಡೈರೆಕ್ಟರ್ ಹರ್ಷದ್ ಶೆಟ್ಟಿನಾ ಸರ್?
ಸರ್, ರಿಷಬ್ ಶೆಟ್ಟಿ
ಓ ರಿಷಬ್ ಶೆಟ್ಟಿ. ಹಾಂ ಓಕೆ ಓಕೆ.
ಇಲ್ಲ
ಅಣ್ಣ ಎಲ್ಲೋದ್ರೂ ಹಲ್ಕಾಗನ ಅಣ್ಣ ಬಂದ್ಬಿಡ್ತಾರೆ.
ನೋಡೋ ನೋಡಿ, ಬೇಕಾದ್ರೆ ಜೊತೆಲಿ ಕರ್ಕೊಂಡು ಹೋಗ್ರಿ. ಅದೇ Kantara ಸಿನಿಮಾ ಹೀರೋಯಿನ್ಗೆ ಬೇಕಾದ್ರೆ ಜೊತೆಲಿ ಕರ್ಕೊಂಡು ಹೋಗ್ರಿ.
ಹೀರೋನಲ್ಲ ವಿಲನ್ ಮಾಡ್ತೀರಿ ಇವರಿಗೆ.
ಹಾ, ಜೊತೆಲಿ ಕರ್ಕೊಂಡು.
अಣ್ಣ, हम जा रहा है, गाड़ी चलाना है मेरे को।
ಕನ್ನಡ ಕನ್ನಡ ಲೇ ಕನ್ನ ಅಲ್ಲ, ಕರ್ನಾಟಕದಲ್ಲಿದ್ದು ಕನ್ನಡ ಲೇದು ಅಂದ್ರೆ ತೆಲುಗು ತೆಲುಗು ಹಾ ತೆಲುಗು ಹಾ ತೆಲುಗು.
ಕನ್ನಡ లేదు, ಕನ್ನಡ नहीं है, ಕನ್ನಡ नहीं है.
Kantara ಸಿನಿಮಾ ನೋಡಿದ್ರಣ್ಣ?
ಹಾಂ, ಹೋಗ್ಬೇಕು ಗುರು, ಟೈಮ್ ಇಲ್ಲ ನನಗೆ ಹೋಗೋಕ್ಕೆ.
Kantara ಸಿನಿಮಾ
ಹೋಗ್ಬೇಕು ಅಂತ ನೋಡಲೇಬೇಕು, ಫ್ಯಾಮಿಲಿ ಕಾರ್ ಕರ್ಕೊಂಡು ಹೋಗ್ಬಿಟ್ಟು ನೋಡೋಕ್ಕೆ ನಾನು.
Kantara ಸಿನಿಮಾ ನೀವು ನೋಡಿದ್ರೆ ಹೇಗೆ ನೋಡ್ತೀರಾ? ಫ್ಯಾಮ್ಲಿ ಜೊತೆನಾ, ಫ್ರೆಂಡ್ ಜೊತೆನಾ?
ಏ ಫ್ಯಾಮಿಲಿ
ಅಕಸ್ಮಾತ್ ಫ್ರೆಂಡ್ ಜೊತೆ ನೋಡೋಂಗಿದ್ರೆ ನಿಮಗೆ ಫ್ಯಾಮ್ಲಿಯವ್ರು ಮಿಸ್ ಮಾಡ್ಕೊತಾರೆ, ಫ್ಯಾಮ್ಲಿಯವ್ರ ಜೊತೆ ನೋಡೋಂಗಿದ್ರೆ ಫ್ರೆಂಡ್ಸ್ ಮಿಸ್ ಮಾಡ್ಕೊತಾರೆ. ನೀವು ಯಾರನ್ನೂ ಬಿಡೋಂಗಿಲ್ಲ, ಬ ಹಿಡಿಯಂಗಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಫಸ್ಟ್
ಈಗ ಅಟ್ಲೀಸ್ಟ್ ಏನಾದರೂ ಅವ್ರೇನಾದರೂ ಇವಾಗ ನೀವು ಫ್ಯಾಮ್ಲಿ ಜೊತೆ ಹೋಗ್ತೀರಾ, ಫ್ರೆಂಡ್ಸ್ ಕೋಪ ಮಾಡ್ಕೊತಾರೆ, ಕೋಪ ಮಾಡ್ಕೊಂಡ್ರೆ ನಿಮ್ಮ ಅಭಿಪ್ರಾಯ ಏನು? ಅಕಸ್ಮಾತ್ ಅವ್ರೇನಾದರೂ ನೀವು ಇಲ್ಲ ಫ್ಯಾಮ್ಲಿ ಜೊತೆ ಹೋಗ್ಬಿಟ್ರೆ ಫ್ರೆಂಡ್ಸ್ ಕೋಪ, ಫ್ರೆಂಡ್ ಹೋದ್ರು ಫ್ಯಾಮ್ಲಿ ಜೊತೆ ಕೋಪ. ಈಗ ನೀವು ಫ್ರೆಂಡ್ ಜೊತೆ ಹೋದ್ರೆ ಫ್ಯಾಮ್ಲಿಯವ್ರು ಕೋಪ ಮಾಡ್ಕೊತಾರೆ, ಅವ್ರೇನಾದರೂ ಕೋಪ ಮಾಡ್ಕೊಂಡ್ರೆ ನೀವು ಅವ್ರನ್ನ ಹೇಗೆ ಪಟಾಯಿಸ್ತೀರಾ ಅನ್ನೋದು. ಈಗ ಅಟ್ಲೀಸ್ಟು ಅಟ್ಲೀಸ್ಟ್ ಇವಾಗ ನೀವು ಅವ್ರನ್ನ ನೀವು ಕೋಪ ಮಾಡ್ಕೋಬಾರ್ದು, ನಮ್ಮ ಫ್ಯಾಮ್ಲಿ, ನಾನು ಫ್ರೆಂಡ್ಸ್ನು ಫ್ಯಾಮ್ಲಿನೂ ಕರ್ಕೊಂಡು ಹೋಗ್ತೀನಿ ಅಂದರೆ ಟಿಕೆಟ್ ರೇಟ್ ಜಾಸ್ತಿ ಆಗ್ಬಿಡ್ತದೆ ನಿಮಗೆ.
ಅಂದರೆ ನಾವು ಇವಾಗ
ಯಾರು ಟಿಕೆಟ್ ಹಾಕ್ಕೋತಾರೆ? ಫ್ರೆಂಡ್ಸ್ ಹಾಕೋತಾರ, ಫ್ಯಾಮ್ಲಿ ಹಾಕ್ಕೋತಾರ?
ನಮ್ಮ
ಅಟ್ಲೀಸ್ಟ್ ಏನಾದರೂ ಫ್ಯಾಮ್ಲಿ ಫ್ರೆಂಡ್ಸ್ ಏನಾದರೂ ಹಾಕ್ಕೊಳ್ಳಂಗಿದ್ರೆ ಅದ್ರ ಮೇಲೆ ನಿಮ್ಮ ಅಭಿಪ್ರಾಯ ಏನು? ಈಗ ಅಭಿಪ್ರಾಯ ಏನು ಅಂತ ಅಭಿಪ್ರಾಯ ಏನು ಅಂತ ಸರ್ ಬನ್ನಿ.
ಏನಿಲ್ಲ ಅದ್ರ ಬಗ್ಗೆ ಎಲ್ಲ ನಮ್ಮ ನಮ್ಮ ಹುಡುಗ ಇದ್ದಾನೆ,
ಈಗ ಇವ್ರು ಹುಡುಗ ಇದ್ದಾರಂತೆ, ಹುಡುಗ ಅಂದರೆ ಮಗನ ಯಾರು ಅಂತ. ಈಗ ಮಗ, ಹಾಂ ಓಕೆ, ಅವ್ರು ಟಿಕೆಟ್ ಹಾಕ್ಕೋತಾರೆ ಸರಿ.
ಹುಡುಗ ನಮ್ಮ ನಮ್ಮ ಮಗ ಇದ್ದಾನೆ, ಎಲ್ಲ ನಮ್ಮ ಹುಡುಗನೇ ನೋಡ್ಕೋತಾನೆ.
ಟಿಕೆಟ್ ಅವ್ರು ಹಾಕ್ಕೊಳ್ಳಂಗಿದ್ರೆ ಯಾವ ರೀತಿ ಯಾವ ಸಿನಿಮಾ ಯಾವ ಥಿಯೇಟ್ರಲ್ಲಿ ನೋಡ್ತೀರಾ ಅಂತ.
ಥಿಯೇಟ್ರೆಲ್ಲ
ಈಗ ಅಟ್ಲೀಸ್ಟ್ ಯಾವ ಥಿಯೇಟ್ರಲ್ಲಿ ನೋಡ್ತೀರಾ ಅಂದರೆ ನೀವು ಮಾಲ್ಗಳಲ್ಲಿ ನೋಡ್ತೀರಾ ಅಥವಾ ನಾರ್ಮಲಿ ರೋಡಲ್ಲಿರೋಂಥ ಮಲ್ಟಿ ಪ್ಲೆಕ್ಸಲ್ಲಿ ನೋಡ್ತೀರಾ ಅಂತ ನೀವು ಜನಗಳಿಗೆ ಹೇಳಬೇಕಾಗುತ್ತೆ.
ಮಾಲ್ಗಳು ಥಿಯೇಟ್ರ್ ಫ್ರೆಂಡು ಅಂತ ನಮ್ಗೆ ಗೊತ್ತಿರೋದು.
ಅಟ್ಲೀಸ್ಟ್ ಏನಾದರೂ ನೀವು ಮಾಲಲ್ಲಿ ಏನಾದರೂ ನೋಡೋಂಗಿದ್ರೆ ನೋಡಿ, ಎಲ್ಲೋ ಒಂದು ಯಾವುದೇ ಒಂದು ಸಿನಿಮಾ ಎಲ್ಲಾದರೂ ನೋಡ್ರಿ, ಆದ್ರೆ ಕನ್ನಡದ ಬಗ್ಗೆ ನೀವು ಯಾವತ್ತೂ ಕಾಳಜಿ ಇರಬೇಕು. ಕನ್ನಡಕ್ಕೆ ನೀವು ಒಂದು ಒಳ್ಳೆ, ಹೌದೌದು ನೋಡಿ,
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ.
ನೀವು ಒಂದು ಒಳ್ಳೆ, ಹೌದೌದು ನೋಡಿ, ಕನ್ನಡದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹಾಂ, ಹೌದೌದು ಹೌದು.
ಈ ಮೂವಿ ಬಗ್ಗೆನೂ ಇವ್ರು ತುಂಬ ದೊಡ್ಡ ದೊಡ್ಡ ರೋಲ್ ಹೇಳಿದ್ದಾರೆ. ಮೂವಿ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಮೂವಿ ಚೆನ್ನಾಗಿಲ್ಲ ಅಂತ ತುಂಬಾ ಅವಮಾನ ಮಾಡ್ತಾ ಇದ್ದಾರೆ. ಇಷ್ಟು ಏನೇನೋ ಹೇಳಿದ್ರು ಮೂವಿ ಚೆನ್ನಾಗಿಲ್ಲ, ಯಾರು ಏನಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ, ಫ್ಯಾಮ್ಲಿನೂ ಹೋಗಲ್ಲ ಫ್ರೆಂಡ್ಸ್ ಹೋಗಲ್ಲ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲರೂ ಮೂವಿ ನೋಡಿ. ಇನ್ನೊಂದ್ಸರಿ ಅಣ್ಣ ಲಾಸ್ಟು ಕಿಚ್ಚ ಸುದೀಪ್ ಅವ್ರ ಮೂವಿನೂ ಬರುತ್ತೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಈಗ ನೋಡಿ ಕಿಚ್ಚ ಕಿಚ್ಚ ಮೂವಿ ಬರುತ್ತೆ, ಮತ್ತೆ ಡೆವಿಲ್ ಮೂವಿ ಬರುತ್ತೆ.
ಅಣ್ಣವ್ರದ್ದು ನೋಡೇ ಬರ್ಬೇಕಲ್ವಾ, ನೋಡಬೇಕು.
ಡೆವಿಲ್ ಮೂವಿ ಹೇಗಿದೆ ಅಂತ ಅನ್ಸುತ್ತೆ?
ಅಣ್ಣ ಮುಂದೆ ಬನ್ನಿ ಒಂದು ನಿಮಿಷ, ಮುಂದೆ ಬನ್ನಿ, ಇಲ್ಲೇ ಇದೀನಿ.
ಅವ್ರಿಗೂ
ಒಂದು ನಿಮಿಷ ಮುಂದೆ ಬನ್ನಿ, ಇಲ್ಲೇ ಇದೀನಿ.
ಅವ್ರಿಗೂ
ಒಂದು ನಿಮಿಷ ಮುಂದೆ ಬನ್ನಿ, ಇಲ್ಲೇ ಇದೀನಿ.
ಅವ್ರಿಗೂ ಕೇಳೋಣ ಕೊಡಿ ಸರ್, ಹೆಂಗಿದೆ ಮೂವಿ ಹೇಗಿದೆ ಅಂತ ಹೇಳ್ತೀರಾ
ಬರ್ತಾರೆ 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 ಈಗ ಒಂದು ನಿಮಿಷ ಬರ್ತಾರೆ.
ಸರ್? ನೀವು ಮೂವಿ ಬಗ್ಗೆ ರಿವ್ಯೂ ಹೇಳಿ.
ನಮ್ಮ ಆಫೀಸಲ್ಲಿದ್ದಾರೆ.
ಹಾಂ ಓಕೆ ಓಕೆ, ನೀವು ಮೂವಿ ಬಗ್ಗೆ ರಿವ್ಯೂ ಹೇಳ್ಬಿಡಿ.
ಮೂವಿ ಬಗ್ಗೆ ನಾವು ಹೇಳಿ ಹೇಳಂಗಿಲ್ಲ, ನಮ್ಮ ಕಿಚ್ಚ ಸುದೀಪ್ ಬಗ್ಗೆ ನಾವು ಹೇಳಂತ
ನೋಡಿ, Kantara ಚೆನ್ನಾಗಿಲ್ಲ, Kantara ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಅಭಿಮಾನಿಗಳಿದ್ರೆ ನೋಡ್ಕೊಳ್ಳಿ, Kantara ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ತುಂಬ ಕೆಟ್ಟ ಕೆಟ್ಟದಾಗೆಲ್ಲ Kantara ದ ಬಗ್ಗೆ ಮಾತಾಡಿದ್ರು. ನಮ್ಮ ಯೂಟ್ಯೂಬ್ ಚಾನಲ್ ಇದೆ Tharlenanmaklu, ಎಲ್ಲ ಒಂದೊಂದು ಏರಿಯಾದಲ್ಲಿ ಇಲ್ಲೇ ಇದ್ರು, ಎಲ್ಲರನ್ನ ಲಾಕ್ ಮಾಡಿದ್ದೀರಿ. ಅಣ್ಣ ಇದ್ದಾರೆ ಫಸ್ಟ್ ಇವರು, ಸೆಕೆಂಡ್ ಇವರು, ಆಮೇಲೆ ಇನ್ನು ತುಂಬ ಜನ ಇದ್ದಾರೆ.
ರಾವಣ.
ಅಣ್ಣ ನಮ್ಮ ಚಾನಲ್ ಇದೆ, ನಾನು ಹೇಳ್ದಂಗೆ ಹೇಳ್ರಿ ಅಣ್ಣ ಪ್ಲೀಸ್. ಇವ್ರನ್ನ ಇಬ್ಬರು ನಮ್ಮ ಸಬ್ಸ್ಕ್ರೈಬರ್ ಅಣ್ಣ, ತುಂಬ ವಿಡಿಯೋಸ್ ನೋಡ್ತಾರೆ. ಎಷ್ಟು ಎಷ್ಟು ವರ್ಷದಿಂದ ನೋಡ್ತಿದ್ರಣ್ಣ?
ಓ ತುಂಬ ಈಗ ಸುಮಾರು ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ.
ಓ ತುಂಬ ಖುಷಿ, ತುಂಬ ಖುಷಿ.
ತುಂಬ ಇಷ್ಟ ಆಯಿತು. ಎಲ್ಲ ಸೂಪರಾಗಿ ಮಾಡ್ತಾ ಇರ್ತೀಯ, ಎಲ್ಲ ಕಾಮಿಡಿನೂ ಚೆನ್ನಾಗಿದೆ.
ಓ ಸೂಪರ್, ತುಂಬ thanks. ಇವರು ಅಷ್ಟೇ. ಸರ್ ನೀವೆಲ್ಲಿರೋದು?
ನಾವು ಇಲ್ಲೇ ಬೇಗೂರಲ್ಲಿರೋದು.
ಸೂಪರ್, ಓಕೆ ಸರ್. ನಾನು ಹೇಳ್ದಂಗೆ ಹೇಳಿ ಎಲ್ಲರೂ ತರಲೆ ನನ್ನ ಮಕ್ಕಳ ಚಾನಲ್ಗೆ.
ತರ್ಲೆ ನನ್ನ ಮಕ್ಕಳು,
ಅಲ್ಲ ಅಲ್ಲ, ನಾನು ಹೇಳ್ದಂಗೆ ಹೇಳಿ, ತರಲೆ ನನ್ನ ಮಕ್ಕಳ ಚಾನಲ್ಗೆ
ತರ್ಲೆ ನನ್ನ ಮಕ್ಕಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಅಣ್ಣ ಏನು ಮಾಡಿ ಇರಿ ಅಣ್ಣ, ಏನು ಮಾಡಿ ಏನು ಮಾಡಿ ಅಣ್ಣ ಅಣ್ಣ ಹೇಳಿ ಒಂದ್ಸರಿ ಒಂದ್ಸರಿ ಇರಿ ಅಣ್ಣ, ನೀವು ಹೇಳಿ.
ಮಾಡಿ.
ತರಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಣ್ಣ. ಅಣ್ಣ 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 ಬನ್ನಿ ಅಣ್ಣ, ಅಣ್ಣ ಪ್ಲೀಸ್ ಬನ್ನಿ ಅಣ್ಣ, ನೀವು ಚೆನ್ನಾಗಿ ಹೇಳಿದ್ರಿ ಒಂದ್ಸರಿ. ಅಣ್ಣ ನೀವು ಹೇಳಿ ಅಣ್ಣ, ತರಲೆ ನನ್ನ ಮಕ್ಕಳ ಚಾನಲ್ಗೆ ಇರಿ ಸಬ್ಸ್ಕ್ರೈಬ್ ಮಾಡಿ.
ತರಲೆ ಮಗಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಏನು ಮಾಡಿ? ಸಬ್ಸಾರ್ ಮಾಡಿ, ಸಬ್ಸಾರ್ ಆಡಿ, ವಾಟರ್ ಸಪ್ಲೈ ಮಾಡಿ, ಸಬ್ಸಾರ್ ಹಾಕಿ ಮುದ್ದೆ ಹಾಕಿ ಎಲ್ಲ ತಿನ್ನಿ ಚೆನ್ನಾಗಿ.
ಏ ಸಬ್ಸ್ಕ್ರೈಬ್.
ನೀವು ಮಾಡಿ ಯೋಚನೆ ಮಾಡಿಲ್ಲ.